ಹಾಯ್ ಎಲ್ಲರಿಗೂ ವಿಡಿಯೋಗೆ ಸ್ವಾಗತ ಮಾಡ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಬಂದು ಏಕಾದಶಿ ದಿನದ ವ್ಲಾಗ್ ಆಗಿರುತ್ತೆ. ನಿಜವಾಗ್ಲೂ ಈ ವಿಡಿಯೋನ ಶೇರ್ ಮಾಡ್ಕೊಳ್ಬೇಕಾ ಬೇಡವಾ ಅಂತ ತುಂಬ ಗೊಂದಲದಲ್ಲೇ ನಾನು ಈ ವಿಡಿಯೋನ ಶೇರ್ ಮಾಡ್ಕೊಳ್ತಿದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಕಾಮೆಂಟಲ್ಲಿ ತಿಳಿಸಿ, ನನಗೂ ಕೂಡ ವಿಡಿಯೋ ಮಾಡೋದಕ್ಕೆ ಒಂದು ಇದು ಬರುತ್ತೆ, ಇಂಟ್ರೆಸ್ಟ್ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಏಕಾದಶಿ ದಿನ ನಾನು 3:30ಗೆ ಎದ್ದು ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಏನಾದರೂ ಆಗಲಿ ನಾವು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಾಗ ಮನೆ ಬಾಗಿಲು ಕ್ಲೀನಿಂಗ್ ಮಾಡೋದಂತೂ ತುಂಬಾ ಮುಖ್ಯ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಪಾತ್ರೆ ಮಾತ್ರ ನೈಟೇ ಎಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ಮನೆಯೆಲ್ಲ ನೈಟೇ ಕ್ಲೀನ್ ಮಾಡಿದ್ದೆ. ಬಟ್ ಮನೆಯೆಲ್ಲ ಒರೆಸಿರಲಿಲ್ಲ, ಮಾರ್ನಿಂಗೇ ಒರೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈಗ ಕಸ ಎಲ್ಲ ಗುಡಿಸಿದಾಯಿತು. ಈಗ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಪೂಜೆ ಮಾಡೋದಕ್ಕೂ ಕೂಡ ಒಂದು ಇಂಟ್ರೆಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಮನೆ ಎಷ್ಟು ಕ್ಲೀನಾಗಿರುತ್ತೋ ಮನಸ್ಸು ಕೂಡ ಅಷ್ಟೇ ಕ್ಲೀನಾಗಿರುತ್ತೆ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ನೀವೇ ಆಗಲಿ ಎಲ್ಲಾದರೂ ಆಗಲಿ ಯಾರ ಮನೆಯಲ್ಲಾದರೂ ಎಲ್ಲನ ಗಲೀಜು ಪ್ಲೇಸಲ್ಲಿ ಹೋಗಿ ಸ್ವಲ್ಪ ಹೊತ್ತು ಅಲ್ಲಿ ಕೂತ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ? ಇಲ್ಲ ತಾನೇ? ಹಾಗೆ ಮನೇನ ನಾವೆಷ್ಟು ಕ್ಲೀನಾಗಿ ಇಟ್ಕೊತೀವೋ ನಮ್ಮ ಮನಸ್ಸು ನಿಜ ಅಷ್ಟು ತೃಪ್ತಿಯಾಗಿರುತ್ತೆ. ವರ್ಕ್ ಪ್ರೆಷರ್ ಕೂಡ ಕಮ್ಮಿ ಆಗುತ್ತೆ. ಮತ್ತು ಯಾವುದೇ ಬೇಡದೇ ಇರುವ ಯೋಚನೆಗಳು ಬರೋದು ಕೂಡ ನಮ್ಮ ತಲೆಗೆ ತುಂಬ ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು. ಇವತ್ತು ಕ್ಲೀನಿಂಗ್ ಮಾಡ್ತಾ ಮಾಡ್ತಾ ನಿಮ್ಮ ಜೊತೆ ಸ್ವಲ್ಪ ವಿಷಯನ ಶೇರ್ ಮಾಡಿಕೊಂಡು ಮಾತಾಡೋಣ ಅಂತ ಅನಿಸ್ತು, ಅದಕ್ಕೋಸ್ಕರ ಮಾತಾಡ್ತಿದ್ದೀನಿ ಅಷ್ಟೇ. ನಾವು ಆಚೆ ಕೆಲ್ಸಕ್ಕೆ ಹೋಗಿರ್ತೀವಿ, ನಮಗೆ ಎಲ್ಲಿ ನೆಮ್ಮದಿ ಸಿಗುತ್ತೆ ಅಂದರೆ ಅದು ಮೇನ್ ಮನೆ. ನಮಗೆ ಮನೆ ಚಳಿ ಬಿಸಿಲು ಗಾಳಿಯಿಂದ ಮಾತ್ರ ಪ್ರೊಟೆಕ್ಷನ್ ಮಾಡೋದಿಲ್ಲ, ನಮ್ಮ ಮನಸ್ಸಿಗೆ ಒಂದು ಆನಂದ ಕೂಡ ಕೊಡುತ್ತೆ ಅಂತಲೇ ಹೇಳ್ಬೋದು. ಎಷ್ಟು ದಣಿದು ಮನೆಯಿಂದ ಹೊರ್ಗಡೆಯಿಂದ ಆಚೆ ಹೋಗಿ ಮನೆಗೆ ಬಂದರೆ ಅಪ್ಪ ಮನೆ ಅಂದರೆ ಒಂದು ಪೀಶಿಯಸ್ಸು, ಒಂದು ಶಾಂತಿ, ಒಂದು ಸಮಾಧಾನ ಎಲ್ಲ ಕೂಡ ಇರುತ್ತೆ ಮನೆಯಲ್ಲಿ. ಮನೆಗೆ ಬಂದ ತಕ್ಷಣ ನಮಗೆ ರಿಲ್ಯಾಕ್ಸ್ ಆಗಬೇಕು ಅಂತಂದರೆ ಮನೆ ಕ್ಲೀನಾಗಿದ್ದರೆ ನಮಗೆ ರಿಲ್ಯಾಕ್ಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ದೇವ್ರ ಮನೆ ಮೇನ್ ಬಂದು ದೇವ್ರ ಮನೆ. ದೇವ್ರ ಮನೆ ಅಂತೂ ಎಷ್ಟು ಶುಚಿಯಾಗಿ ಕ್ಲೀನ್ ನೀಟಾಗಿರುತ್ತೋ ಅಲ್ಲಿ ಸಾಕ್ಷಾತ್ ಅಮ್ಮ ಅವರು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ನಾವು ಹೇಗೆ ರೆಡಿಯಾಗಿ ಎಷ್ಟು ನೀಟಾಗಿರ್ತೀವೋ ಅದೇ ಥರ ದೇವ್ರನ್ನೂ ಕೂಡ ನೀಟಾಗಿ, ದೇವ್ರ ಮನೆಯೇ ಆಗಿರ್ಬೋದು ದೇವ್ರನ್ನೇ ಆಗಿರ್ಬೋದು, ತುಂಬ ನೀಟಾಗಿ ಇಟ್ಕೊಂಡಷ್ಟು ಅಲ್ಲಿ ದೇವರು ಮತ್ತು ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ದೇವ್ರ ಫೋಟೋ ಆಗಿರ್ಬೋದು, ದೇವ್ರ ಮನೆ ಆಗಿರ್ಬೋದು ಎಲ್ಲನೂ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ದೇವ್ರ ಮನೆ ಕ್ಲೀನಾಗಿದ್ರೇ ನಮಗೆ ಪೂಜೆ ಮಾಡೋದಕ್ಕೂ ಕೂಡ ಒಂದು ಇಂಟ್ರೆಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ ನಮ್ಮ ಮನೇಲಿ ವೆಂಕಟರಮಣ ಸ್ವಾಮಿ ಯಾವ ಥರ ಇದ್ದಾರೆ ಅಂತ. ತಿರುಪತಿ ವೆಂಕಟರಮಣ ಸ್ವಾಮಿಗಿಂತೂ ಯಾವುದ್ರಲ್ಲೂ ಕಮ್ಮಿ ಇಲ್ಲ ಅಂತ ಅನ್ಕೊತೀನಿ ನಾನು. ಅಷ್ಟು ಚೆನ್ನಾಗಿದ್ದಾರೆ, ಎದ್ದು ಬರೋ ಥರ ಇದೆ. ಈಗ ದೇವ್ರ ಮನೆಯೆಲ್ಲ ಫಸ್ಟು ಕ್ಲೀನ್ ಮಾಡಿಕೊಂಡು ದೇವ್ರ ಪಾತ್ರೆ ಎಲ್ಲ ನೀಟಾಗಿ ತೊಳ್ಕೊಂಡು ಬರ್ತೀನಿ ನಾನು.
ಇದು ಏಕಾದಶಿ. ಇದು ಏಕಾದಶಿ ಅಂದರೆ ಮೊದಲನೇ ವರ್ಷದಲ್ಲಿ ಮೊದಲನೇ ಹಬ್ಬ ಅಂತ ಕೂಡ ಹೇಳ್ತಾರೆ. ಇದನ್ನು ತೆಲುಗು ಮತ್ತು ತಮಿಳಲ್ಲಿ ಶಯನಿ ಏಕಾದಶಿ ಅಂತಲೂ ಕರೀತಾರೆ, ತೊಲಿ ಏಕಾದಶಿ ಅಂತಲೂ ಕರೀತಾರೆ. ಈ ಏಕಾದಶಿ ವಿಶೇಷತೆ ಏನಪ್ಪ ಅಂತಂದರೆ, ವಿಷ್ಣು ನಿದ್ರೆ ಮಾಡ್ತಾರೆ ಅಂತ. ನಿದ್ರೆ ಅಂತಂದರೆ ಫುಲ್ಲು ನಿದ್ದೆ ಮಾಡೋದಿಲ್ಲ. ಓ ನಿದ್ದೆ ಮಾಡಿಬಿಡ್ತಾರೆ ನಮ್ಮನ್ನು ನೋಡಲ್ಲ ಅಂತ ಯಾರು ಕೂಡ ಅನ್ಕೋಬಾರ್ದು. ಸ್ವಾಮಿಗಳು ಯೋಗ ನಿದ್ರೆಗೆ ಜಾರ್ತಾರೆ ಅಂತ ಹೇಳ್ಬೋದು. ಯೋಗ ನಿದ್ರೆ ಮಾಡಿದಾಗ ಇನ್ನೂ ಹೆಚ್ಚು ನಮ್ಮನ್ನೆಲ್ಲ ನೋಡ್ತಿರ್ತಾರೆ. ನನ್ನ ಭಕ್ತರು ಏನು ಮಾಡ್ತಿದ್ದಾರೆ, ಯಾರು ಕಷ್ಟದಲ್ಲಿದ್ದಾರೆ ಅಂತೆಲ್ಲನೂ ನೋಡ್ತಿರ್ತಾರೆ. ಅದಕ್ಕೋಸ್ಕರ ಏಕಾದಶಿನ ಚೆನ್ನಾಗಿ ಹೇಗಾಗುತ್ತೋ ನಾವು ಮನಸ್ಸಿಟ್ಟು ಪೂಜೆ ಮಾಡಿದ್ರೆ ಅಲ್ಲಿ ಫಲ ಅಂತೂ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ನಾವು ಯಾವುದೇ ಫಲನ ನಮ್ಗಿದು ಬೇಕು ಅದು ಬೇಕು ಅಂತ ಕೇಳೋದಕ್ಕಿಂತ ಮುಂಚೆ ನಮ್ಮ ಮನಸ್ಸಿಗೆ ತೃಪ್ತಿಯಾಗೋ ಥರ ಪೂಜೆ ಮಾಡಿದ್ರೆ ದೇವ್ರಿಗೆ ಏನು ಕೊಡಬೇಕು ಏನು ಕೊಡಬಾರ್ದು ಅಂತ ಗೊತ್ತಿರುತ್ತೆ ಅಲ್ವಾ, ಅದನ್ನು ಕೊಟ್ಟೇ ಕೊಡ್ತಾನೆ ಭಗವಂತ ಅಂತ ಹೇಳ್ತೀನಿ ನಾನಂತೂ. ಮತ್ತು ನಮ್ಮೂರಲ್ಲೆಲ್ಲ ಈ ಏಕಾದಶಿನ ಬಿತ್ತನೆ ಏಕಾದಶಿ ಅಂತ ಕೂಡ ಕರೀತಾರೆ. ಏಕಾದಶಿ ಆದಮೇಲೆ ಯಾರ್ಯಾರು ಬಿತ್ತನೆ ಮಾಡ್ತಾರೋ ಅವರೆಲ್ಲ ಬಿತ್ತನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಮತ್ತು ಮಳೆ ಎಲ್ಲ ಕರೆಕ್ಟು ಹದವಾಗಿ ಬಂದಿರುತ್ತೆ ಅಂತ ಹೇಳ್ಬೋದು. ಈ ಏಕಾದಶಿ ದಿನ ಸ್ವಾಮಿಗಳು ಅಂದರೆ ವಿಷ್ಣು ಯೋಗ ನಿದ್ರೆಗೆ ಜಾರ್ತಾರಲ್ವ, ಅದಕ್ಕೆ ದೇವತೆಗಳು ಕೂಡ ಸ್ವರ್ಗಕ್ಕೆ ಹೋಗಿ ಸ್ವಾಮಿಯ ದರ್ಶನವನ್ನು ಪಡೀತಾರೆ ಅಂತ ಹೇಳ್ಬೋದು. ನಾನು ನೋಡಿ ರಂಗೋಲಿ ಹಾಕ್ತಾಯಿದ್ದೀನಿ. ಬೆಳಗ್ಗೆ ಎಷ್ಟು 3:30ಯಿಂದ ಕೆಲಸ ಮಾಡಿದ್ರೂ ಏನೋ ಕೆಲಸನೇ ಸಾಕ್ತಾಯಿಲ್ಲ. ಎಷ್ಟು ಕೆಲಸ ಮಾಡಿ ರಂಗೋಲಿ ಒಂದು ಹಾಕಿದ ತಕ್ಷಣ ಮನ್ಸಿಗೆ ಏನೋ ಒಂಥರ ಹಾಯ್ ಅಂತಲೇ ಅನಿಸ್ತು. ಇವತ್ತಂತೂ ರಂಗೋಲಿ ತುಂಬ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಮತ್ತು ಹೊಸ್ಲಿಗೂ ಅಷ್ಟೇ ತುಂಬ ಚೆನ್ನಾಗಿ ಕಾಣ್ತಿದೆ ಈ ರಂಗೋಲಿನ. ನನ್ನ ದೇವ್ರಿಗೆ ಯಾವ ರಂಗೋಲಿ ಬೇಕು ಅಂತ ಅದು ಫಸ್ಟೇ ಅಲ್ಲಿ ಡಿಸೈಡ್ ಆಗಿರುತ್ತೆ. ನಾವೆಲ್ಲ ಏನಿಲ್ಲಿ ಆಟದ ಗೊಂಬೆಗಳಲ್ವ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇವತ್ತು ರಂಗೋಲಿ ಅಂತ ಹೇಳ್ಬೋದು. ಮತ್ತು ಇವತ್ತಿಂದ ನಾನು ಒಂದು ಹೊಸ ಅಭ್ಯಾಸನ ಮಾಡ್ಕೊಂಡಿದ್ದೀನಿ. ಅದೇನಪ್ಪ ಅಂತಂದರೆ, ಅಡುಗೆ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ದೇವಿನ ಪ್ರತಿಷ್ಠಾಪನೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾವು ಇದು ಮಾಡಿದ್ರೆ ತಪ್ಪಾ ಅದು ಮಾಡಿದ್ರೆ ತಪ್ಪಾ ಅಂತ ನಾವು ಮನಸ್ಸಲ್ಲಿ ಅಂದ್ಕೊಂಡು ಯಾವುದೇ ಕೆಲಸನೂ ಮಾಡಬಾರ್ದು. ನಮ್ಮ ಮನಸ್ಸಿಗೆ ಏನು ಸರಿ ಅನಿಸುತ್ತೋ ಅದನ್ನು ಯಾವುದೇ ಸಂದೇಹ ಇಲ್ಲದೆ ತೃಪ್ತಿಯಾಗಿ ಮಾಡ್ಕೊಳ್ಬೋದು. ನೋಡಿ, ಇದನ್ನು ಕಾಶಿಯಿಂದ ತಂದಿರೋದು ಅನ್ನಪೂರ್ಣೇಶ್ವರಿ ದೇವಿ ಚೌಟು ಇಟ್ಕೊಂಡಿದ್ದಾಳೆ ಅಮ್ಮ. ಈ ದೇವರನ್ನ ನಾನು ಅಡುಗೆ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಪ್ಲೇಟ್ ಇಟ್ಟು ಅದಕ್ಕೆ ಅಕ್ಷತೆ ಅಂದರೆ ಯಾವುದಾದ್ರೂ ಧಾನ್ಯಗಳಾಕ್ಬೋದು. ನೆಲ್ಲಿದ್ರೆ ನೆಲ್ಲಾಕಿ ಅದ್ರ ಮೇಲೆ ಕೂರಿಸೋದ್ರಿಂದ ತುಂಬ ಒಳ್ಳೆಯದು. ಬಟ್ ಈಗ ನಾನು ನೆಲ್ಲು ಎಲ್ಲಿ ಹುಡ್ಕೊಂಡು ಹೋಗೋಕ್ಕಾಗಿಲ್ಲ ಅಂತ ಅಂದ್ಬಿಟ್ಟು ಅಕ್ಕಿನೇ ಹಾಕಿ ಅದ್ರ ಮೇಲೆ ಅಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡ್ತಿದ್ದೀನಿ. ಈ ದೇವ್ರನ್ನ ಅಗ್ನಿಮೂಲೆಯಲ್ಲಿ ಇಟ್ಟರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಮತ್ತು ಚಿಕ್ಕ ಚಿಕ್ಕದು ನಾನು ಒಳ್ಕಲ್ಲು ಅದೆಲ್ಲ ತಗೊಂಡಿದ್ನಲ್ವ, ಇದನ್ನು ನಾನು ಗೃಹ ಪ್ರವೇಶಕ್ಕೆ ಡೆಕೋರೇಟಿವ್ ಮಾಡೋಣ ಅಂತ ತಗೊಂಡಿದ್ದು. ಬಟ್ ನೋಡಿ, ಈಗ ಒಂದು ಮೂಲೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ಎಷ್ಟು ಕಳೆಯಾಗಿದೆ ಅಲ್ಲ ಅಡುಗೆ ಮನೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಏನು ಗೊತ್ತಾ, ಏಕಾದಶಿ ದಿನ ಮಾಡಿದ ವೀಡಿಯೋಸ್ ಎಲ್ಲ ಡಿಲೀಟ್ ಆಗಿಬಿಟ್ಟಿದೆ. ನನಗಂತೂ ತುಂಬಾ ಬೇಜಾರಾಯಿತು. ಎಷ್ಟೋ ಇಷ್ಟಪಟ್ಟು ಬೆಳಗ್ಗೆನೇ ಎದ್ದು ಮಾಡಿದ್ದೆ, ಬಟ್ ಅದನ್ನು ಶೇರ್ ಮಾಡ್ಕೊಳ್ಳೋದು ದೇವ್ರಿಗೆ ಇಷ್ಟ ಇಲ್ಲ ಅಂತ ಅಂದ್ಕೊತೀನಿ. ಅದಕ್ಕೋಸ್ಕರ ಇದು ಬಂದು ಫ್ರೈಡೇ ಮಾಡಿಕೊಂಡು ಇದನ್ನು ಆ್ಯಡ್ ಮಾಡ್ತಿದ್ದೀನಿ. ಈಗ ಏಕಾದಶಿ ದಿನ ಹಾಕಿದ ಹೂವೆಲ್ಲ ತೆಗೆದು ಇವತ್ತು ಫ್ರೆಶ್ ಹೂವು ಘಮ ಘಮ ಅಂತ ಇರೋ ಹೂವದಿಂದ ದೇವ್ರಿಗೆ ಅಲಂಕರಣ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೋಡ್ತಿರ್ಬೋದು ನೀವು. ರಾಘವೇಂದ್ರ ಸ್ವಾಮಿಗೆ ಹೂವನ್ನ ಮುಡಿಸಿದ್ದೀನಿ. ಶಾಮಂತಿಗೆ ಹೂವು ಮತ್ತು ರೋಸ್ ಹೂವದಿಂದ ಅಲಂಕರಣ ಮಾಡಿದ್ದೀನಿ. ಇದು ಒಂದು ಪುಟ್ಟ ಕಾಮಧೇನು. ಮನೆಯಲ್ಲಿ ನಾವು ಈ ಥರ ಪೂಜೆ ಮಾಡೋದ್ರಿಂದ ನಮಗೆ ಗೊತ್ತಿಲ್ಲದಿರ ಒಂಥರ ಪಾಸಿಟಿವ್ ಎನರ್ಜಿ ನಮ್ಮೊಳಗಡೆ ಪಾಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಶುಕ್ರವಾರ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ. ಶುಕ್ರವಾರ ಅಂದ್ರೇ ಅಮ್ಮನವ್ರಿಗೆ ತುಂಬ ಪ್ರಿಯವಾದ ದಿನ ಆಗಿರುತ್ತೆ. ಅದರಲ್ಲೂ ನಮ್ಮಂಥ ಹೆಣ್ಮಕ್ಳಿಗಂತೂ ಪೂಜೆ ಮಾಡೋದೇ ಒಂದು ಹಬ್ಬ ಅಂತಲೇ ಹೇಳ್ಬೋದು. ನಾನಂತೂ ಇಲ್ಲಿ ಲಕ್ಷ್ಮೀ ದೇವಿಗೆ ಮಲ್ಲಿಗೆ ಹೂವಿಂದ ಅಲಂಕರಣ ಮಾಡಿದ್ದೀನಿ. ಮಲ್ಲಿಗೆ ಹೂವು ಎಷ್ಟು ಗಮ್ಮಂತ ಇದೆ ಅಂತಂದರೆ ದೇವ್ರ ಮನೆ ಫುಲ್ಲು ಮಲ್ಲಿಗೆ ಹೂವು ಘಮ ತುಂಬಿಕೊಂಡಿದೆ. ಈಗ ಗಜಲಕ್ಷ್ಮಿ ದೀಪಕ್ಕೂ ಕೂಡ ನಾನಿಲ್ಲಿ ರೋಸು ಮತ್ತು ಶಾಮಂತಿಗೆ ಹೂವಿಂದ ಅಲಂಕರಣ ಮಾಡ್ತಾಯಿದ್ದೀನಿ. ಗಜಲಕ್ಷ್ಮಿ ಅಮ್ಮನವ್ರದ್ದು ದೀಪನ ನೋಡೋದಂತೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ದೀಪ ಹಚ್ಚಿದಾದ್ಮೇಲೆ ದೀಪಂ ಜ್ಯೋತಿ ಪರಬ್ರಹ್ಮ ಸ್ವರೂಪಿಣಿಯೇ ನಮಃ ಅಂತ ಹೇಳ್ಕೊಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಈಗ ಎಲ್ಲನೂ ದೀಪಗಳು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕಾಮಾಕ್ಷಿ ದೀಪನ ಒಂದು ಹಚ್ಕೊಳ್ತೀನಿ, ಇನ್ನೆರಡು ಚಿಕ್ಕ ಚಿಕ್ಕ ದೀಪನ ಇಟ್ಕೊಂಡಿದ್ದೀನಿ. ಇಲ್ಲಿ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲೂ ನನಗೆ ಏಕಾದಶಿ ಹಬ್ಬದ ದಿನ ರಾಘವೇಂದ್ರ ಸ್ವಾಮಿಗೆ ಅಭಿಷೇಕ ಎಲ್ಲ ಮಾಡಿದ್ದೆ, ಅದೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೆ ನಾನು. ಪೂಜೆ ಮಾಡೋದ್ರ ಜೊತೆಗೆ ವೀಡಿಯೋ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಅದರಲ್ಲೂ ವೀಡಿಯೋ ಮಾಡಿದ್ರೂ ಕೂಡ ನನ್ನ ಭಕ್ತಿಗೆ ಎಲ್ಲೂ ಕೂಡ ಕುಂದು ಕೊರತೆ ಬರದೇ ಇರೋ ಥರ ನಾನು ವೀಡಿಯೋನ ಮಾಡ್ಕೊಳ್ತಾ ಇರ್ತೀನಿ. ಅಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ ಅನ್ನೋದೇ ನಾನು ಪೂಜೆ ಮಾಡುವಾಗ ಮರ್ತು ಬಿಡ್ತೀನಿ ಅಂತಲೇ ಹೇಳ್ಬೋದು. ಅದು ಹೇಗೆ ಡಿಲೀಟ್ ಆಯಿತು ಅಂತ ನಿಜ ನನಗಂತೂ ಗೊತ್ತಿಲ್ಲ. ತುಂಬಾ ಚೆನ್ನಾಗಿ ಬಂದಿತ್ತು ವೀಡಿಯೋಸ್ ಅಂತೂ. ಇದು ಬಂದು ಆಷಾಢದ ಶುಕ್ರವಾರ ಆಗಿರೋದ್ರಿಂದ ತುಂಬಾ ವಿಶೇಷತೆ ಇದೆ ಅಂತಲೇ ಹೇಳ್ಬೋದು. ನೋಡಿ ಈಗ ಹೇಗೆ ಕಾಣ್ತಿದೆ ನಮ್ಮ ದೇವ್ರ ಮನೆ ಅಂತಂದ್ಬಿಟ್ಟು. ಲಕ್ಷ್ಮಿನ ನೋಡೋದಕ್ಕೆ ಎರಡು ಕಣ್ಣು ಸಾಲದು, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅಷ್ಟು ಚೆನ್ನಾಗಿ ಕಾಣ್ತಿದ್ದಾಳೆ ಅಮ್ಮ ಅಂತಲೇ ಹೇಳ್ಬೋದು. ಈಗ ದೀಪಕ್ಕೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ದೀಪದ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ.
ಇಲ್ಲಿ ಗಜಲಕ್ಷ್ಮಿ ದೀಪಕ್ಕೆ ಬಂದು ನಾನು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ನಾನು ಗಜಲಕ್ಷ್ಮಿ ದೀಪಕ್ಕೆ ಯಾವಾಗಲೂ ತುಪ್ಪನೇ ಹಾಕಿ ಹಚ್ಕೊಳ್ತೀನಿ. ತುಪ್ಪ ಆಗಿರ್ಬೋದು, ಕೊಬ್ಬರಿ ಎಣ್ಣೆ, ಇಂಥ ಎಣ್ಣೆಗಳಲ್ಲಿ ದೀಪ ಹಚ್ಚೋದ್ರಿಂದ ಮನೆಯಲ್ಲಿ ಒಂಥರ ಎನರ್ಜಿ ಇರುತ್ತೆ ಅಂತಲೇ ಹೇಳ್ಬೋದು. ಮತ್ತು ತುಂಬಾ ಒಳ್ಳೆಯದಾಗುತ್ತೆ ಅಂತ ಕೂಡ ಹೇಳ್ತಾರೆ. ಅದಕ್ಕೋಸ್ಕರ ನಾನಿಲ್ಲಿ ಗಜಲಕ್ಷ್ಮಿ ದೀಪಕ್ಕೆ ಮಾತ್ರ ತುಪ್ಪನ ಹಾಕ್ಕೊಂಡು ದೀಪನ ಬೆಳಗಿಸ್ಕೊಳ್ತಾ ಇದ್ದೀನಿ. ಮತ್ತು ಇಲ್ಲಿ ನೈವೇದ್ಯಕ್ಕೆ ಅಂತ ಅಕ್ಕಿ, ಅವಲಕ್ಕಿ ಮತ್ತು ಬೆಲ್ಲನ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಇವತ್ತು ಫ್ರೂಟ್ಸ್ ಏನೂ ಇರಲಿಲ್ಲ, ಅದಕ್ಕೋಸ್ಕರ ಅವಲಕ್ಕಿ ಮತ್ತು ಬೆಲ್ಲನ ಇಡ್ತಾಯಿದ್ದೀನಿ. ಮಣಿದ್ವೀಪ ವರ್ಣನೆಯಲ್ಲಿ ಹೇಳಿದಾರಲ್ವ, ದೇವ್ರಿಗೆ ಏನು ಕೊಡ್ತೀರಿ ಏನು ಇಡ್ತೀರಿ ಅನ್ನೋದಕ್ಕಿಂತ ನಾವು ಮನಸ್ಪೂರ್ವಕವಾಗಿ ಪೂಜೆ ಮಾಡಿದ್ರೆ ಅದು ಆ ದೇವ್ರಿಗೆ ಸಲ್ಲುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಫಸ್ಟು ದೀಪನ ಹಚ್ಕೊಳ್ಬೇಕು. ದೀಪನ ಹಚ್ಕೊಂಡು ಇಲ್ಲಿ ಒಂದು ವಿಡಿಯೋ ಸ್ಕಿಪ್ ಆಗಿದೆ. ಅಮ್ಮನಿಗೆ ಅರ್ಶಿನ ಕುಂಕುಮ ಇಟ್ಟು ನಮ್ಮ ಪೂಜೆನ ಸ್ವೀಕರಿಸು ಬಾತಾಯಿ ಅಂತ ಸ್ವಾಗತನ ಮಾಡಬೇಕು. ನಾವು ಹೇಗೆ ಮನೆಗೆ ಬಂದವ್ರಿಗೆ ಅರ್ಶಿನ ಕುಂಕುಮ ಕೊಡ್ತೀವಲ್ಲ, ಆ ಥರನೇ ಆ ವಿಡಿಯೋ ಸ್ಕಿಪ್ ಆಗಿಬಿಟ್ಟಿದೆ. ಇಲ್ಲಿ ನಾನು ಡೈಲಿ ಯಾವಾಗ ಪೂಜೆ ಮಾಡ್ತೀರ ನೋಡಿ, ಆಗ ಅಮ್ಮನಿಗೆ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ಆ ಕಳೆನೇ ಬೇರೆ ಅಂತ ಹೇಳ್ಬೋದು. ಎಷ್ಟು ಕಳೆಯಾಗಿದ್ದಾಳೆ ಲಕ್ಷ್ಮಿ ನೋಡ್ತಾ ಇರ್ತೀರಲ್ವಾ. ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಮನ್ಸಿಗಂತೂ ತುಂಬಾ ಸಂತೋಷ ಇರುತ್ತೆ. ಎಷ್ಟೇ ಕಷ್ಟ ಇದ್ದರೂ ಕೂಡ ಪೂಜೆ ಮಾಡ್ಕೊಳ್ಳೋದ್ರಿಂದ ಒಂಥರ ನೆಮ್ಮದಿ ಅನ್ನೋದು ಸಿಕ್ಕೇ ಸಿಗುತ್ತೆ ಅಂತ 100% ನಾನಂತೂ ಹೇಳ್ತೀನಿ. ಆದರೆ ನಾವು ಮನಸ್ಪೂರ್ವಕವಾಗಿ ಬೇಡ್ಕೊಳ್ಬೇಕು. ಎಲ್ಲ ಪೂಜೆಗೆ ರೆಡಿ ಮಾಡಿ ಈಗ ಧೂಪ ದೀಪಗಳಿಂದ ಅಮ್ಮನಿಗೆ ಪೂಜೆನ ಮಾಡ್ತಾಯಿದ್ದೀನಿ. ಯಾವಾಗಲೂ ಅಷ್ಟೇ ನಾವು ಧೂಪ ದೀಪಗಳಿಂದ ಅಮ್ಮನ್ನ ಸ್ವಾಗತ ಮಾಡ್ಕೊಳ್ಬೇಕು. ಆ ಮಲ್ಲಿಗೆ ಹೂವಿನ ಹಾರ ಹಾಕಿರೋದಕ್ಕೆ ಅಮ್ಮನಿಗೆ ಒಂಥರ ಕಳೆ ಬಂದಿರೋ ಥರನೇ ಕಾಣಿಸ್ತಾ ಇದೆ ಅಂತ ನನಗಂತೂ ಅನಿಸ್ತಾ ಇದೆ. ನಿಮಗೆ ಹೇಗೆ ಅನಿಸ್ತಿದೆ ಅಂತ ಕಾಮೆಂಟ್ ಮಾಡಿ. ಮಲ್ಲಿಗೆ ಹೂವಿಂದ ಹಾರ ಹಾಕಿ ತಲೆ ಮೇಲೆ ಸ್ವಲ್ಪ ಮಲ್ಲಿಗೆ ಹೂವನ್ನು ಇಟ್ಟಿದ್ದೀನಿ ನಾನು. ಆವಾಗಲೇ ಹೇಳಿದ್ನಲ್ಲ, ಆ ಥರ ಮಣಿದ್ವೀಪ ವರ್ಣನೆಯಲ್ಲಿ ವಿವರಣೆ ಮಾಡಿದ್ದಾರೆ. ಮನಸ್ಸರ್ವಿಂಚಿ ಅರ್ಚಿಂಚಿನ ಚೋಟ ಮಹಾಲಕ್ಷ್ಮಿ ಇದ್ದೇ ಇರ್ತಾಳೆ ಅಂತ ಮಣಿದ್ವೀಪ ವರ್ಣನೆಯಲ್ಲಿ ಹೇಳಿದ್ದಾರೆ. ಅದೇ ರೀತಿ ನಾವು ಮನಸ್ಸಿಟ್ಟು ಪೂಜೆ ಮಾಡಬೇಕು. ನಾವೇನನ್ನು ಅಪೇಕ್ಷೆ ಮಾಡದೆ ಪೂಜೆಯಲ್ಲೇ ನಾವು ತೃಪ್ತಿನ ಕಾಣಬೇಕು. ಅದರಿಂದ ದೇವರು ನಮಗೆ ಫಲನ ಕೊಟ್ಟೇ ಕೊಡ್ತಾಳೆ ಅಂತ ನಂಬಿಕೆ ಇಟ್ಟು ಪೂಜೆ ಮಾಡಬೇಕು. ನಾವು ಪೂಜೆ ಮಾಡಿದ್ರಿ ದೇವ್ರು ನಮಗೆ ಏನು ಕೊಟ್ಟಿಲ್ಲ ಅಂತ ಅಂದ್ಕೊಳ್ಬಾರ್ದು. ಟೈಮ್ ಬಂದಾಗ ದೇವ್ರು ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಸಹಾಯ ಮಾಡೇ ಮಾಡ್ತಾರೆ ಅಂತ ನಂಬಿಕೆ ಇಟ್ಟು ಪೂಜೆ ಮಾಡಬೇಕು. ಆಗ ನೋಡಿ ಫಲ ಹೇಗೆ ಸಿಗುತ್ತೆ ಅಂತನ್ಬಿಟ್ಟು. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ನೀವು ಪೂಜೆ ಮಾಡಿದಾದಮೇಲೆ ಯಾವುದಾದ್ರೂ ಆಗಲಿ ದೇವಿ ಸ್ತೋತ್ರ ಆಗಿರ್ಬೋದು, ಇಲ್ಲ ದೇವಿ ಕತೆಗಳಾಗಿರ್ಬೋದು, ಇಲ್ಲ ದೇವಿ ಹಾಡಾಗಿರ್ಬೋದು, ಹಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ದೇವಿ ಕೂಡ ಅದರಿಂದ ತೃಪ್ತಿ ಪಡ್ತಾಳೆ.
ಈಗ ದೇವ್ರ ಮನೆಯಲ್ಲಿರುವ ಎಲ್ಲ ದೇವತೆಗಳಿಗೂ ಪೂಜೆ ಮಾಡಿ ನೋಡಿ, ಇಲ್ಲಿ ನಾನು ಪಾರಿಜಾತ ಹೂವನ್ನ ಲಕ್ಷ್ಮೀ ತಾಯಿಗೆ ಅರ್ಪಿಸ್ತಾ ಇದ್ದೀನಿ. ಪಾರಿಜಾತ ಹೂವು ಅಂತಂದರೆ ದೇವ್ರಿಗೆ ಎಷ್ಟು ಇಷ್ಟ ಗೊತ್ತಾ? ನಿಜವಾಗ್ಲೂ ತುಂಬಾ ಇಷ್ಟಪಡ್ತಾಳೆ ಅಮ್ಮ. ವೆಂಕಟರಮಣ ಸ್ವಾಮಿ ನೋಡಿ ಹೇಗೆ ಕಾಣ್ತಿದೆ ನಮ್ಮ ಮನೇಲಿ. ವೆಂಕಟರಮಣ ಸ್ವಾಮಿ ನಗ್ತಿದೆ ಅನಿಸುತ್ತೆ ನನಗಂತೂ. ಮನೆಯಲ್ಲಿ ಎಲ್ಲ ಪೂಜೆ ಆದಮೇಲೆ ಈಗ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇದು ನಮ್ಮೂರಿನ ದೊಡ್ಡಮ್ಮ ತಾಯಿ ದೇವಸ್ಥಾನ. ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.